ನಾರಾಯಣ ನಾರಾಯಣ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ. ನಾ ಬರಿಯ ವೀಣೆ ವೈಣಿಕನೋ ನೀನೇ, ನೀ ನುಡಿಸಿದಂತೆ ಹಾಡುವೆನು ನಾನು ನಾನು. ನಾರಾಯಣ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಹೃದಯದಿ ನಲಿದಾಡಿ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಹೃದಯದಿ ನಲಿದಾಡಿ. ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ತಂದೆ. ನಾರಾಯಣ. ಶ್ರೀವತ್ಸನೆ ಕರುಣಾಳು ತಂದೆ. ಕಮಲ ನಯನ ಕಮಲ ವದನ ಕಮಲಾ ರಮಣ ನಾರಾಯಣ. ಕಮಲ ನಯನ ಕಮಲ ವದನ. ಯಾರು? ಯಾರದು?
ಓಹೋ, ನಮ್ಮ ಪರಿಚಯವೂ ಇಲ್ಲವೇ ನಿಮಗೆ?
ಓಹೋ, ಹಿರಣ್ಯಾಕ್ಷ.
ಹಿರಣ್ಯಾಕ್ಷ, ಶತ್ರುಗಳ ವಿಧ್ವಂಸಕ, ಬ್ರಹ್ಮಾಂಡ ನಾಯಕ, ಭುವನ ಪಾಲಕ, ಪ್ರಜೋದ್ಧಾರಕ, ಕಶ್ಯಪನ ಸಹೋದರ. ತಿಳಿಯಿತೆ?
ಇಷ್ಟು ಆತುರವಾಗಿ ಹೋಗುತ್ತಿದ್ರೆ ನನಗೆ ಹೇಗಯ್ಯ ಗೊತ್ತಾಗಬೇಕು? ಅದಿರಲಿ, ಎಲ್ಲಿಗೆ ಪಯಣ?
ವೈಕುಂಠಕ್ಕೆ ಬರುತ್ತೀರಾ?
ಯಾಕೆ?
ಆ ಹರಿಯನ್ನು ಈ ಹಿರಣ್ಯಾಕ್ಷ ಸಿಗಿದು ಹಾಕುವುದನ್ನು ಕಣ್ಣಾರ ನೋಡುವುದಕ್ಕೆ.
ಓಹ್, ನಿನಗೆ ಯಾಕಪ್ಪ ಬಂತು ಈ ದುರ್ಬುದ್ಧಿ?
ಏನಂದ್ರಿ?
ಮತ್ತೆ ಇಂಥ ಲೋಕ ಕಲ್ಯಾಣಕ್ಕಾಗಿ ಹೊರಟಿರುವಾಗ ನಮ್ಮಂಥವರ ಸಲಹೆ ಪಡೆಯಬಾರದೆ? ಇದು ದುರ್ಬುದ್ಧಿಯಲ್ಲವೇ?
ಏನು ನಿಮ್ಮ ಸಲಹೆ?
ಹಿರಣ್ಯಾಕ್ಷ, ಆ ಶ್ರೀಹರಿ ಮಾಯಾವಿ.
ನಾವು ದಾನವರು, ಅವನಿಗಿಂತಲೂ ಮಾಯಾವಿಗಳು.
ಅವನು ಆದಿದೇವ ಕಣಯ್ಯ.
ಆ ಅದಕ್ಕಾಗಿ ಅವನನ್ನು ಅಂತ್ಯದೇವನಾಗಿ ಮಾಡಲು ಹೊರಟಿರುವುದು ಕಣಯ್ಯ.
ಹಿರಣ್ಯಾಕ್ಷ ಅವನು ಅಚ್ಯುತ.
ನನ್ನ ಗದೆಯಿಂದ ಅಪ್ಪಳಿಸಿದರೆ ಅವನು ಚ್ಯುತ.
ದೊಡ್ಡವರ ಮಾತು ಕೇಳಿದ್ರೆ ಕ್ಷೇಮ.
ಯಾವನವನು?
ನಾನೇ.
ಆ?
ವಯಸ್ಸಿನಲ್ಲಿ ಶಕ್ತಿಯಲ್ಲಿ ನೀನೇ.
ಹಾಗೆ ಹೇಳಿ.
ನೋಡು, ಎದುರಾಳಿಯು ಆಕ್ರೋಶದಿಂದ ಎದುರಾದಾಗಲೇ ಯುದ್ಧದ ಸೊಗಸು. ಶೇಷಶಾಹಿಯಾದ ಮಹಾವಿಷ್ಣುವಿಗೆ ಕೋಪವೇ ಇಲ್ಲವೇ?
ಓಹೋ, ಹೊಸ ವಿಷಯ. ನಾರದರೆ, ಅವನಿಗೆ ಕೋಪ ಬರುವಂತೆ ಮಾಡಲು ಏನು ಮಾಡಬೇಕು?
ಆಗ ಬಾ ದಾರಿಗೆ. ಮಹಾವೀರ, ನಿನಗೆ ಅತ್ಯಂತ ಪ್ರಿಯರಾದವರು ಯಾರು?
ನೀವೇ.
ನಾನೇ. ಸಂತೋಷ ಸಂತೋಷ. ನನ್ನನ್ನು ಬಿಟ್ಟರೆ?
ನನ್ನ ತಾಯಿ.
ನಿನ್ನ ತಾಯಿಯನ್ನು ಬಿಟ್ಟರೆ?
ನನ್ನ ತಂದೆ.
ನಿನ್ನ ತಂದೆ. ನಿನ್ನ ತಂದೆಯನ್ನು ಬಿಟ್ಟರೆ?
ನಮ್ಮಣ್ಣ.
ನಿಮ್ಮ ಅಣ್ಣ. ನಿಮ್ಮ ಅಣ್ಣನನ್ನ ಬಿಟ್ಟರೆ?
ನನ್ನ ಪತ್ನಿ.
ನಿನ್ನ ಪತ್ನಿ. ನಿನ್ನ ಪತ್ನಿಯನ್ನ ಯಾರಾದರೂ ಕೆಣಕಿದರೆ?
ಯಾವನವನು ಅಪ್ಪಳಿಸಿ ಬಿಡುತ್ತೇನೆ.
ಯಾರಯ್ಯ ಇದ್ದಾರೆ? ಯಾರು ಇಲ್ಲ. ನಿನ್ನ ಪತ್ನಿಯನ್ನ ಯಾರಾದರೂ ಕೆಣಕಿದರೆ ಅಂತ ಹೇಳಿದೆ ಅಷ್ಟೇ. ನೋಡಿದೆಯಾ ನೋಡಿದೆಯಾ, ಅದೇನು ಆಕ್ರೋಶ, ಅದೇನು ಕೋಪ. ಹಿರಣ್ಯಾಕ್ಷ, ನೀನು ಆ ಮಹಾವಿಷ್ಣುವಿನ ಹೆಂಡತಿಯನ್ನ ಹೀಗೆ ಕೆಣಕಿದರೆ ಅವನಿಗೂ ಇದೇ ರೀತಿ ರೋಷಾವೇಶಗಳು ಬಂದು ನಿಮ್ಮಿಬ್ಬರ ಕಾಳಗ. ನಾರಾಯಣ.
ಭಲೆ ಭಲೆ ನಾರದರೆ, ಮೆಚ್ಚಿದೆ ನಿಮ್ಮ ಜಾಣತನಕ್ಕೆ. ಬ್ರಹ್ಮಚಾರಿಗಳಾಗಿದ್ದರೂ ಅದು ಎಷ್ಟೋ ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ. ಎಲ್ಲಿದ್ದಾಳೆ ನಾರಾಯಣನ ಹೆಂಡತಿ? ಬೇಗ ಹೇಳಿ.
ಸ್ವಲ್ಪ ಇರಯ್ಯ, ಯೋಚಿಸಬಾರ್ದೆ. ಒಬ್ಬಳು ವಕ್ಷಸ್ಥಳದಲ್ಲಿದ್ದಾಳೆ ಶ್ರೀದೇವಿ, ಪ್ರಯೋಜನವಿಲ್ಲ. ಇನ್ನೊಬ್ಬಳು ಹಿರಣ್ಯಾಕ್ಷ, ಅದೋ ಭೂದೇವಿ.
ಭೂದೇವಿ.
ನಾರಾಯಣ, ಹೋಗು ಮರಾಂದ ಹೋಗು. ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವನು ನೀನೇ, ಮುಕ್ತಿ ಕೊಡುವನು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ. ನಾರಾಯಣ. ಗರ್ವದಿ ಮದಿಸಿದ ದಾನವರು ಮದವೇರುತ್ತ ಮೆರೆಯುತ ಗರ್ಜಿಸಲು, ಗರ್ವದಿ ಮದಿಸಿದ ದಾನವರು ಮದವೇರುತ ಮೆರೆಯುತ ಗರ್ಜಿಸಲು, ದುರುಳರ ಹಳಿಸಿ ಜಯವನು ಗಳಿಸಿ, ದುರುಳರ ಹಳಿಸಿ ಜಯವನು ಗಳಿಸಿ ಕಾಪಾಡುವ ಕರುಣಾಳು ತಂದೆ. ನಾರಾಯಣ. ಕಾಪಾಡುವ ಕರುಣಾಳು ತಂದೆ. ಕಮಲ ನಯನ ಕಮಲ ವದನ ಕಮಲಾ ರಮಣ ನಾರಾಯಣ. ಕಮಲ ನಯನ ಕಮಲ ವದನ ಕಮಲಾ ರಮಣ ನಾರಾಯಣ. ಕಮಲ ನಯನ ಕಮಲ ವದನ. ನಾರಾಯಣ ನಾರಾಯಣ.